ಸುಮಾರು ನೂರ ನಲವತ್ತು ಕೋಟಿ ನಮ್ಮ ಕೋಟಗಲ್ಲಿಂದ ಹಿಡಿದು ಚಿಲ್ಕಲ್ನೇರ್ಪು ಗಡಿವರೆಗೂ ಮುಂಗಾನಹಳ್ಳಿ ಹೋಬಳಿ ಮುಖಾಂತರ ಸಂಪೂರ್ಣವಾಗಿ ಅರವತ್ತು ಮೀಟ್ರಿಂದ ಹಿಡಿದು ನೂರು ಮೀಟ್ರು ನೂರಿಪ್ಪತ್ತು ಮೀಟ್ರ್ ಅಗಲ ಸಿಗುತ್ತೆ ಕೆಲವು ಕಡೆ. ಪೂರ್ತಿಯಾಗಿ ಅದನ್ನು ಹೂಳು ತೆಗೆದು ಅಲ್ಲಲ್ಲಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡಿ ನೀರು ಶೇಖರಣೆ ಮಾಡಬೇಕು ಅಂತಕ್ಕಂಥ ಯೋಜನೆ ಮಾಡಿಸಿದ್ದೆ. ಅನುದಾನ ಹೆಂಗೆ ಜೋಡಣೆ ಮಾಡಬೇಕು ಅಂತ ಹೇಳಿ ನಾನು ಒಂದು ನಲವತ್ತು ಕೋಟಿ ನಲವತ್ತೊಂದು ಕೋಟಿ ಈಗ ಟೆಂಡರ್ ಆಗಿದೆ, ಪೂರ್ಣ ಪ್ರಕ್ರಿಯೆ ಪೂರ್ಣ ಆಗ್ತಾ ಇದೆ. V J N L Vishweshwara ಜಲ ನಿಗಮದಲ್ಲಿ ಅಷ್ಟು ನಾನು ಶಿವಕುಮಾರ್ ಅವರಿಗೆ ವಿನಂತಿ ಮಾಡಿ ಡಿ ಕೆ ಶಿವಕುಮಾರ್ ಅವರು ಮಂಜೂರು ಮಾಡಿದ್ದಾರೆ. ಉಳಿದಂಗೆ ಇನ್ನು ನಲವತ್ತೆಂಟು ಕೋಟಿ ಇವತ್ತು ನಮಗೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ, ಅದು ಸದ್ಯದಲ್ಲೇ ಟೆಂಡರ್ ಆಗ್ತಾ ಇದೆ. ಮತ್ತು ಇನ್ನೊಂದು ಐವತ್ತು ಕೋಟಿ ಬರಬೇಕು ಅದಕ್ಕೆ, ಅದು ಕೂಡ ಸದ್ಯದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಂದು ಸಿರಿಪುರ ಅಂತ ಯಾವುದೋ ಊರಿಗೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ನಾನು ಏನು ಇವತ್ತು ಪ್ಲ್ಯಾನ್ ಮಾಡಿಸಿದ್ದೀನಿ ಅದೇ ರೀತಿ ಅವರಲ್ಲಿ ನಾಳೆಗೆ ಹೂಳು ತೆಗೆಸಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡಿದ್ದಾರೆ, ಇದು ಭಾಳ ಚೆನ್ನಾಗಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾನು ಹೇಳಿದೆ, ನಾನು ಅದನ್ನೇ ಸರ್ ನಾನು ಮಾಡಿಸಿರೋದು. ಅಲ್ಲಿ ಏನು ಮಾಡಿದ್ದಾರೆ ಅದೇ ರೀತಿ ಇವತ್ತು ನೂರಾರು ವರ್ಷಗಳಿಂದ ಆ ಕುಶಾವತಿ ನದಿಲಿ ಯಾರು ಹೂಳು ತೆಗೆದವರಲ್ಲ, ಮಾಡಿದವರಲ್ಲ. ಇವತ್ತು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮೂರರಿಂದ ನಾಲ್ಕು ಮೀಟ್ರ್ ಹೂಳು ತೆಗೆಸಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್, ಒಂದೊಂದು ಚೆಕ್ ಡ್ಯಾಮ್ ಮೂರು ಕೋಟಿ ಆಗ್ಬೋದು, ನಾಲ್ಕು ಕೋಟಿ ಆಗ್ಬೋದು, ಎರಡೂವರೆ ಕೋಟಿ ಆಗ್ಬೋದು, ಎಲ್ಲೆಲ್ಲಿ ವಿಸ್ತೀರ್ಣ ಜಾಸ್ತಿ ಇದೆ. ಇದನ್ನ ನಾವು ಮಾಡಿದ್ವಿ. ಯಾಕೆ, ಯಾರಿಗೋಸ್ಕರ ಮಾಡಿದ್ದೀವಿ? ಈಗಾಗಲೇ ಮಂಜೂರಾಗಿದೆ, ಇನ್ನು ಬರೀ ಇನ್ನು ಐವತ್ತು ಕೋಟಿ ಬರ್ಬೇಕು ಅಷ್ಟೇ ಪೂರ್ಣ ಆಗ್ಬೇಕಾದ್ರೆ. ಈಗ ಅದನ್ನ ನಾನು ಹೇಳಿದ್ದೀನಿ, ಫುಲ್ ಡ್ರೋನ್ ಡ್ರೋನ್ ಇಲ್ಲಿ ನಾನು ವಿಡಿಯೋ ಮಾಡಿಸ್ತೀನಿ, ಈಗ ಹೆಂಗಿದೆ, ಮುಂದೆ ಈ ಕೆಲಸ ಆದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನ ಮಾಡಿಸ್ತಾ ಇದ್ದೀನಿ. ಯಾವುದು ಬೂಟಾಟಿಕೆಗೆ ಇವರೇನೋ ಅನ್ಕೊಂಡಂಗೆ ಹಣ ಗಳಿಸೋದಕ್ಕೆ ಮತ್ತೊಂದಕ್ಕೆ ಮಾಡ್ತಾ ಇರುವಂಥದ್ದಲ್ಲ, ದೀರ್ಘಕಾಲ ಇರಬೇಕು. ಇವತ್ತು ನಮ್ಮ ಭಾಗದ ರೈತರಿಗೆ ಒಂದು ಒಳ್ಳೆ ಮಳೆ ಆದಾಗ ಒಂದು ಸತಿ ಅದು ತುಂಬಿಟ್ರೆ ಮೂರು ವರ್ಷ ನಾಲ್ಕು ವರ್ಷ ಆ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ, ನೀರಿನ ಪ್ರಮಾಣ ಮೇಲ್ ಬರ್ತದೆ. ನಾಳೆ ರೈತರು ಕೃಷಿ ಚಟುವಟಿಕೆಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಚಿಂತಾಮಣಿಯಲ್ಲಿ ನೆಕ್ಕುಂದಿ ಕೆರೆ ಅಂತಿತ್ತು. ನಾನು ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಏಳು ಆರು ಏಳರಲ್ಲಿ ನಾಲ್ಕು ನಾಲ್ಕು ಕೋಟಿ ಮಂಜೂರು ಮಾಡಿಸಿದ್ದೆ. ಅಲ್ಲಿ ಎರಡು ಕೋಟಿ ರೂಪಾಯಲ್ಲಿ ಹೂಳು ತೆಗೆಸಿದ್ದೆ ನೆಕ್ಕುಂದಿ ಕೆರೆ. ಸುಮಾರು ಮೂರು ಕೋಟಿಯಲ್ಲಿ ನಾನು ಪೈಪ್ ಲೈನ್ ಹಾಕಿಸಿ U G D urban water supply ಬೋರ್ಡಲ್ಲಿ pipe line ಹಾಕಿಸಿ ಪೈಪ್ ಕೆರೆ ಒಳಗೆ ತ್ಯಾಜ್ಯ ನೀರು ಏನೋ ಯು ಜಿ ಡಿ ನೀರು ಹೋಗಬಾರ್ದು ಅಂತ ಬೈಪಾಸ್ ಮಾಡಿಸಿದ್ದೆ. ಎರಡು ಕೋಟಿಯಲ್ಲಿ ಅದು ಹೂಳು ತೆಗೆಸಿ ಅಲ್ಲಿ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿಸಿದ್ದೆ ಅಲ್ಲಿ ಶಾಂತಿನಗರ ಭಾಗದಲ್ಲಿ. ಇವೆಲ್ಲ ಮಾಡಿಸಿದ್ದೆ, ನಾಲ್ಕು ಕೋಟಿ ಪ್ಲಸ್ ಮೂರು ಕೋಟಿ ಅರ್ಬನ್ ವಾಟರ್ ಸಪ್ಲೈ ಬೋರ್ಡಲ್ಲಿ ಮಾಡಿಸಿದ್ದೆ. ನಾನು ಸೋತ ಮೇಲೆ ಏನಾಯಿತು, ಆ ಯು ಜಿ ಡಿ ಮಾಡಿದ ಪೈಪ್ಗಳೆಲ್ಲ ಒಡೆದಾಕಿ ತ್ಯಾಜ್ಯ ನೀರೆಲ್ಲ ಕೆರೆಗೆ ಬಿಟ್ರು. ಕುಡಿಯೋ ನೀರಿಗೋಸ್ಕರ ಅದನ್ನು ತಯಾರು ಮಾಡಿದ ಕೆರೆ. ಅದನ್ನ ಮೀನುಗಳ ಸಾಗಾಣಿಕೆ ಮಾಡ್ಕೊಳ್ತಾ ಇದ್ರು. ಅವ್ರ ಜೊತೆ ಕೌನ್ಸಿಲರ್ ಆಗಿರುವಂಥವ್ರು ಅಣ್ಣ. ಮೀನುಗಳ ಸಾಗಾಣಿಕೆ ಮಾಡಿಕೊಂಡು ಪೂರ್ತಿ ಆ ಬುಡ್ಡೆ ಗಿಡಗಳು ಬಂದ್ಬಿಟ್ಟಿತ್ತು, ಅಯಾಸಿಂತ್ ಗಿಡ ಪೂರ್ತಿ ಒಳ್ಳೆ ಕ್ರಿಕೆಟ್ ಗ್ರೌಂಡ್ ಥರ ಹಸಿರಾಗಿ ಕಾಣ್ತಾ ಇತ್ತು. ಹತ್ತು ವರ್ಷ ಇದಕ್ಕೆ ಏನೂ ಮಾಡಲಿಲ್ಲ. ಕಡೆಗೆ ನಾನು ಗೆದ್ದು ಕೂಡಲೇ ಅಲ್ಲಿ ವಿಸಿಟ್ ಮಾಡಿ ಅದನ್ನೆಲ್ಲ ಡೈವರ್ಟ್ ಮಾಡಿ ಗಲೀಜು ನೀರು ಬರೋದನ್ನ ಅದು ಮತ್ತೆ ಒಣಗೋಯ್ತು. ನನ್ನ ಹತ್ರ ಫೋಟೋ ಇದೆ ಅವತ್ತು ಹೆಂಗೆ ಕಾಣ್ತಾ ಇತ್ತು, ಈಗ ಏನಾಗಿದೆ ಅಂತ. ಈಗ ಅದನ್ನ ಆ ಕೆರೆನ ಮುಂದಿನ ದಿನದಲ್ಲಿ ಎತ್ತಿನ ಹೊಳೆ ನೀರು ಬರ್ತದೆ ಅಂತೇಳಿ ಎಂಬತ್ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಈಗ ಅದು ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಅದು ಪೂರ್ತಿ ಹೊಸ ಕೆರೆನೇ ನಿರ್ಮಾಣ ಮಾಡ್ತೀವಿ. ಶೇಕಡ ಅದ್ರ ನೀರು ಶೇಖರಣೆ ಸಾಮರ್ಥ್ಯ ಹೆಚ್ಚು ಮಾಡ್ತಾ ಇದೀವಿ. ಇದೆಲ್ಲ ಯಾಕೆ ಮಾಡಬೇಕು? ಭಕ್ತರಳ್ಳಿ ಅರಸಿನ ಕೆರೆ ಅಂತ ಹೇಳ್ತಾರೆ, ಏನೋ ಮಾಡಿಬಿಟ್ರು ಅವರು ಅಂತ. ಅವ್ರು ಏನು ಮಾಡಿಲ್ಲ. ಮುನ್ಸಿಪಾಲ್ಟಿಗೆ ನಗರೋತ್ಥಾನ ದುಡ್ಡು ಬಂದಿದ್ರಲ್ಲಿ ಹನ್ನೆರಡು ಕೋಟಿ ಅದಕ್ಕೆ ಕೊಟ್ಬಿಟ್ಟು ನಾನೇನೋ ತಂದೆ ಅಂತ. ವಿಶೇಷ ಅನುದಾನ ಎಲ್ಲಿ ತಂದ್ರಿ ಹೇಳಿ? ವಿಶೇಷ ಅನುದಾನ ಎಲ್ಲಿ ತಂದ್ರಿ? ನಗರಸಭೆ ಎಲ್ಲ ನಗರಸಭೆಗೆ ಬಂದಿರುವಂಥ ದುಡ್ಡಲ್ಲಿ ಕೊಟ್ಬಿಟ್ಟು ಆ ಕೆರೆ ಮಾಡಿದ್ರಿ. ಆ ಕೆರೆ ಅಲ್ಲಿ ಭಾಗದ ರೈತರು ವಿರೋಧ ಇತ್ತು, ಎಲ್ಲ ನಾವು ಹೋಗ್ಲಿ ಆಯ್ತು ಮಾಡಿದ್ದಾರೆ ಅಂತ ಹೇಳಿ. ಈಗ ಅಲ್ಲಿ ಕೆರೆ ಸಾಮರ್ಥ್ಯ ಇಪ್ಪತ್ತೇಳು ಎಮ್ ಎಲ್ ಡಿ ಅಷ್ಟೇ ಇರೋದು. ಮೂಲತಃ ಮೂವತ್ತೈದು ಎಮ್ ಎಲ್ ಡಿ, ಅದು ಅದು ಹುಳು ತುಂಬಿಕೊಂಡು ಇಪ್ಪತ್ತೇಳು ಎಮ್ ಎಲ್ ಡಿ ಇದೆ. ಅದನ್ನು ನೂರು ಎಮ್ ಎಲ್ ಡಿ ಅಷ್ಟು ಶೇಖರಣೆ ಮಾಡಬೇಕು, ಚಿಂತಾಮಣಿ ಟೌನ್ಗೆ ನೀರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ನಾನು ಅದ್ರ ಕೆಳಗಡೆ ಒಂದು ಮುನ್ನೂರೈವತ್ತು ಮೀಟ್ರಲ್ಲಿ ಇನ್ನೊಂದು ಮೂವತ್ತಾರು ಕೋ ಮೂವತ್ತಾರು ಕೋಟಿಯಲ್ಲಿ ಇನ್ನೊಂದು ಟ್ಯಾಂಕ್ ಮಾಡಬೇಕು ಅಲ್ಲಿ ಹೇಳಿ ಅಂತ ಹೇಳಿ, ಎರಡೂ ಸೇರಿದ್ರೆ ಟೌನ್ಗೆ ನೀರು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅದನ್ನು ಮೊನ್ನೆ ನಂದಿ ಕ್ಯಾಬಿನೆಟಲ್ಲಿ ಮಂಜೂರಾಗಿದೆ. ಅದು ಸದ್ಯದಲ್ಲೇ ಟೆಂಡರ್ ಆಗುತ್ತೆ. ಬರೀ ಭೂ ಪರಿಹಾರ ಕೊಡುವಂಥದ್ದಕ್ಕೆ ಹದಿನಾರು ಕೋಟಿ ತೆಗೆದಿಟ್ಟಿದ್ದೀವಿ, ಅದರಲ್ಲಿ ಇಪ್ಪತ್ತು ಕೋಟಿಯಲ್ಲಿ ಟ್ಯಾಂಕ್ ಕಟ್ತೀವಿ. ಇಷ್ಟೆಲ್ಲ ನಾವು ಯಾಕೆ ಮಾಡ್ತಾ ಇದ್ದೀವಿ ಹೇಳಿ? ಇವತ್ತೆಲ್ಲ ಇವತ್ತಿಗೆ ಯೋಚನೆ ಮಾಡ್ತಾ ಇಲ್ಲ ನಾನು, ಇನ್ನು ಇಪ್ಪತ್ತು ವರ್ಷಕ್ಕೆ ಚಿಂತಾಮಣಿ ಬೆಳವಣಿಗೆ ಯಾವ ರೀತಿ ಆಗ್ಬೋದು ಅಂತೇಳಿ ಮಾಡ್ತಾ ಇದ್ದೀವಿ. ಇವೆಲ್ಲ ಇಷ್ಟೆಲ್ಲ ಎರಡೂವರೆ ವರ್ಷದಲ್ಲಿ ನಾವು ಇಷ್ಟು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿದ್ದೀವಿ. ಹೇಳ್ಕೊಂಡೋದ್ರೆ ಭಾಳಷ್ಟಿದೆ. ಮಾರುಕಟ್ಟೆ ನೋಡಿ, ಟೆಂಡರ್ ಆಗಿದೆ, ಫೈನಲ್ ಸ್ಟೇಜಸ್ಸಲ್ಲಿದೆ. I D S M T ಮಾರುಕಟ್ಟೆ ಯಾವ ರೀತಿ ನೀವೆಲ್ಲ ವಿಡಿಯೋ ನೋಡಿರ್ಬೋದು, ಎಷ್ಟು ಜನ ನೋಡಿದಾರೆ ಗೊತ್ತಿಲ್ಲ. ಯಾರ್ಯಾರು ಬೇರೆಯವ್ರು ನೋಡಿದಾಗ ಆಶ್ಚರ್ಯ ಪಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಏನಿದು ಈ ಥರ ಮಾಡಿದೆಯಲ್ಲ ಡಿಸೈನ್ ಅಂತ. ರಾಮಕುಂಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ, truck terminal, park, indoor sports complex ಮಾಡ್ತಾ ಇದ್ದೀವಿ. ಸ್ಟೇಡಿಯಮಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಕೋಲಾರಲ್ಲಿ ಮೊನ್ನೆ ಆಗಿದೆ ಸಿಂಥೆಟಿಕ್ ಟ್ರ್ಯಾಕ್, ಇವತ್ತು ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಸ್ಟೇಡಿಯಂಗೆ ಹತ್ತು ಕೋಟಿ ರೂಪಾಯಿ ಕೊಡಿಸಿದ್ದೀವಿ. ಅದು ಕೂಡ ಟೆಂಡರ್ ಈಗ ಕರಿಬೇಕು ಅವರು ಸೋಮವಾರ. ಭಾಳ ಸ್ಲೋ ಇದ್ದಾರೆ ಸ್ವಲ್ಪ ಇವರು, ಸ್ವಲ್ಪ ನನ್ನ ಸ್ಪೀಡ್ಗೆ ಯಾರು ಇವ್ರು ಯಾರು ಬರೋದೇ ಇಲ್ಲ.
ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ ನನಗೆ, ನಾನೇ ತಳ್ಳಬೇಕು. ನಂದಿ ಹಿಲ್ಸ್ಗೆ ಹತ್ತು ಕೋಟಿ ಕೊಡ್ಸಿದ್ದೀನಿ, ಒಂಬತ್ತು ಕೋಟಿ. ಅದ್ರ ಮೇಲೆ ಅಲ್ಲಿ ಕೂಡ ಎಲ್ಲ ಇಷ್ಟೆಲ್ಲ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪಾಪ ಅಲ್ಲಿ ಯಾರೋ ಒಬ್ಬ ಎಂ ಪಿ ಆಗಿ, ಎಮ್ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ ಒಂದು ಎಮ್ ಆರ್ ಐ ಕೊಡ್ಸೋಕ್ಕಾಗಿರ್ಲಿಲ್ಲ ಚಿಕ್ಕಬಳ್ಳಾಪುರಕ್ಕೆ. ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತೇಳಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ಎಂಟು ಕಾಲು ಕೋಟಿ ಕೊಡಿಸಿ ಅದು ಕಾಮಗಾರಿ ಪೂರ್ಣ ಆಗ್ತಾ ಇದೆ. ಎಮ್ ಆರ್ ಐ ಹನ್ನೊಂದು ಹನ್ನೆರಡು ಕೋಟಿದು ಎಮ್ ಆರ್ ಐ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದೇ ಇಲಾಖೆ ಮಂತ್ರಿಯಾಗಿ ಅವರಿಗೆ ಸ್ವಂತ ಕ್ಷೇತ್ರದಲ್ಲಿ ಒಂದು ಎಮ್ ಆರ್ ಐ ಇಲ್ಲ ಅನ್ನೋ ಪರಿಜ್ಞಾನ ಇರಲಿಲ್ಲ, ಬಿಡುವಿರಲಿಲ್ಲ. ರಾತ್ರಿ ಹೊತ್ತು ಅವತ್ತಿನ ನಾಯಕರನ್ನ ಕರ್ಕೊಂಡೋಗಿ ನಶೆಯಲ್ಲಿ ತೇಲಿಸಿ ಸೈನ್ ಹಾಕ್ಸ್ಕೊಳ್ತಾ ಇದ್ರು, ಏನೋ ಫೈಲ್ಗಳ ಮೇಲೆ. ಅಧಿಕಾರಿಗಳು ಹೇಳೋರಂತೆ, ಏನ್ರಿ ಫುಲ್ ನಶೆ ವಾಸನೆ ಇದೆ ಫೈಲೆಲ್ಲ, ರಾತ್ರಿ ಅದು ಎಲ್ಲಿ ಯಾವ ಟೈಮಲ್ಲಿ ಸೈನ್ ಮಾಡಿಸಿದ್ರು ಅಂತ. ರಾತ್ರಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಾವೆಲ್ಲ ಹಗಲೊತ್ತು ಕೆಲಸ ಮಾಡಿದ್ರೆ ಅವ್ರು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ವಿ. ಇವ್ರು ನನ್ನ ಬಗ್ಗೆ ಆರೋಪ ಮಾಡ್ತಾರೆ, ಅವ್ರು ಯಾರೋ ಗೆಸ್ಟ್ ಫ್ಯಾಕಲ್ಟಿ, ಪಾಪ ಅವ್ರಿಗೆ ಸಂಬಳ ಸಿಗೋದು ಮೂವತ್ತೆರಡು ಸಾವಿರದಿಂದ ನಲವತ್ತು ಸಾವಿರ, ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀರಂತ. ನಮಗೆ ಗೊತ್ತಿದೆ ಆ ಕಷ್ಟ ಏನು ಅನುಭವಿಸ್ತಾ ಇದೀವಿ. ಅವರು ಬೈತಾವ್ರೆ, ಇವರು ಬೈತಾವ್ರೆ, ಏನ್ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಅವನು ಮಾತಾಡ್ತಾನೆ ಅದೇನೋ ಕೈಗಾರಿಕೆದಂತ. ಒಂದು ಎಕರೆ ಕೈಗಾರಿಕೆ ಮಾಡಿಲ್ಲ ಯೋಗ್ತೆಗೆ. ಮೂರುವರೆ ವರ್ಷ ಮಂತ್ರಿ ಆಗಿದ್ದ, ಒಂದು ಎಕರೆ ಒಂದು ಎಕರೆ ಕೈಗಾರಿಕೆ ಪ್ರದೇಶ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ನೀವೇನು ಹೇಳ್ತಿರೋದು? ಇವತ್ತು ಸಂತೋಷವಾಗಿ ನಮ್ಮ ಭಾಗದಲ್ಲಿ ರೈತರು ಮಾಡಿ ಅಂತೇಳಿ ಇವತ್ತು ಮುಂದೆ ಬಂದಿದ್ದಾರೆ. ಈಗಾಗಲೇ ಇನ್ನ ಬೇರೆ ಬೇರೆದಕ್ಕೆ ಜಾಗ ಕೊಡೋದಕ್ಕೆ ಮಾಡ್ತಾ ಇದ್ದೀವಿ. ಏನೋ ಈ ಭಾಗದಲ್ಲಿ ಕೈಗಾರಿಕೆಗಳು ಚೆನ್ನಾಗಾಗಬೇಕು, ರೈತರಿಗೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಆಗಬೇಕು, ಎರಡೂ ಸಮಾನವಾಗಿ ನಾವು ಪರಿಗಣಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಯಾವುದು ಸಹಿಸ್ಕೊಳಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಸುಮ್ಮನೆ ಮಾತಾಡ್ಬಿಡೋದು. ರಾತ್ರಿ ಹೊತ್ತು ಯಾರು ಅಲ್ಲಲ್ಲಿ ಫೋರ್ ಸೀಸನ್ಸ್ ಹೋಟ್ಲಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ರಿಸಾರ್ಟಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅದ್ಯಾರೋ ಉನ್ನತ ಮಟ್ಟದ ನಾಯಕರ ಹೆಂಡತಿ ಮಗ ಬಂದು ಬಾಯಿ ಮನೆಯಲ್ಲಿ ಇಂಥ ಹಲ್ಕ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮ ಯಜಮಾನ್ರನ್ನ ಯಾಕೆ ಹಾಳು ಮಾಡ್ತೀಯ ಅಂತ ಬೈದವ್ರು ಯಾರು? ಇದ್ರ ಬಗ್ಗೆ ಏನಾದರೂ ಹೇಳ್ತೀರಾ ಮಾನ್ಯ ಸುಧಾಕರ್ ಅವರೇ, ಲೋಕಸಭಾ ಸದಸ್ಯರು? ಇದ್ರ ಬಗ್ಗೆ ಉತ್ತರ ಕೊಡೋಕ್ಕಾಗತ್ತಾ ನಿಮ್ಮ ಕೈಯಲ್ಲಿ? ಯಾರು ನಿಮ್ಮ ಮನೆಯಲ್ಲಿ ಬಂದು ಬೈದವರು? ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ತೇಲಾಡಿಸ್ಕೊಂಡು ನಮ್ಮ ನಮ್ಮ ಯಜಮಾನ್ರನ್ನ ಮನೆಯಲ್ಲಿ ಮಲಗಿಸ್ತಿದ್ರಲ್ಲ ತಂದು, ಯಾರು ಅಂತೇಳಿ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡಿದ್ರು? ನಾನು ಹೇಳ್ತಾ ಇರ್ಲಿಲ್ಲ, ನಿಮ್ಮ ಪಕ್ಷದವರೇ ಮಾತಾಡ್ತಿದ್ರು. ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನಿಮ್ಮ ಪಕ್ಷದವ್ರು ಹೇಳ್ತಾ ಇದ್ರು. ಇಷ್ಟೆಲ್ಲ ನಿಮ್ದು ಇಟ್ಕೊಂಡು ವಿನಾಕಾರಣ ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಇನ್ನೊಬ್ಬರ ಮೇಲೆ, ನಮ್ಮ ಅಣ್ಣ ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನನ್ನ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಈ ಈ ರೀತಿ ನೀವು ಮಾಡ್ದಂಗೆ ಎಲ್ಲರೂ ಮಾಡ್ತಾರೆ ಅಂತ ಭಾವಿಸಿದ್ದೀರಾ.
ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನು ಕೇಳಿ ನಾನು ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ. ನಿಮ್ಮಾಗಿ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನಿಮ್ಮ ಥರ ರಾಜಕಾರಣ ನಾನು ಮಾಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಇಪ್ಪತ್ತ ಏಳು ಜನ ಸಾವಿಗೆ ನಾನು ಕಾರಣ ಆಗಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆ ಕಷ್ಟದ ಪರಿಸ್ಥಿತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಿಲ್ಲ. ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಭವಿಷ್ಯ ನಿಮಗೂ ಶೋಭೆ ತರ್ತದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನು ಅಂತ ಮೊದಲು ತಿಳ್ಕೊಳ್ಳಿ. ಅವನು ಯಾರೋ ಫ್ರಾಡ್, ಅವನಿಗೆ ಸಂಬಂಧ ಇಲ್ಲ, ಅವನ ಬಾಯಿಗೆ ಬಂದಿದ್ದ ಗಾಳಿಯಲ್ಲಿ ಗುಂಡೊಡಿತಾ ಇದ್ರೆ ನೀವು ನಾನೆಲ್ಲರಿಗೂ ಉತ್ತರ ಕೊಡೋಕ್ಕಾಗುತ್ತಾ? ಆನೆ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಬೀದಿಯಲ್ಲಿ ನಾಯಿಗಳು ಬೊಗಳ್ತಾನೆ ಇರ್ತವೆ, ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ. ಯಾಕಂದ್ರೆ ಇದ್ಯಾವುದೋ ನಮ್ಗಿಂತ ದೊಡ್ಡದಾಗಿ ಏನು ಗಾಂಭೀರ್ಯವಾಗಿ ಹೋಗ್ತಾ ಇದೆಯಲ್ಲ ಅಂತ ಹೊಟ್ಟೆ ಊರಿಗೆ ಅವು ಬೊಗಳ್ತಾ ಇರ್ತವೆ. ನಾನು ಹಂಗೆ ಆ ಥರ ಆಗ್ಬಿಟ್ಟಿದ್ದೀನಿ. ಈ ಥರ ಇವರು ಬೀದಿಯಲ್ಲಿ ನಾಯಿಗಳು ಬೊಗಳೋ ರೀತಿಯಲ್ಲಿ ಬೊಗಳ್ತಾ ಇರ್ತಾರೆ. ವಸ್ತುಸ್ಥಿತಿ ನನ್ನ ಆತ್ಮಸಾಕ್ಷಿಗೆ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ಕುಂದು ಬರದ ರೀತಿಯಲ್ಲಿ ನನ್ನ ಸ್ಥಾನದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದರಿಂದ ಇವತ್ತು ಇವರೆಲ್ಲರಿಗೂ ನಾವು ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ವಿಶ್ವಾಸ ಉಳಿಸ್ಬೇಕು. ಇವತ್ತು ನೋಡಿ, ಇಡೀ ದಿವಸ ಇವತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ದೆ. ತುರ್ತಾಗಿ ಈಗ ನಮ್ಮ ಇದೇ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಲೀಗಲ್ ಟೀಮ್ ಜೊತೆ ಚರ್ಚೆ ಇದೆ ಅಂತ ಹೇಳಿ ನಮ್ಮ ಮಾನ್ಯ ನಮ್ಮ ಕಾನೂನು ಸಚಿವರು ಸೂಚನೆ ಕೊಟ್ಟರು. ಇಲ್ಲ, ಐದುವರೆಗೆ ಬಂದ್ಬಿಡು ಸುಧಾಕರ್, ಮೀಟಿಂಗ್ ಇದೆ ಅಂತ. ಅವ್ರು ಬೆಳಗ್ಗೆ ಫಿಕ್ಸ್ ಮಾಡಿದರೆ ಈ ಬೆಳಗ್ಗೆ ಪ್ರೋಗ್ರಾಮು ಕ್ಯಾನ್ಸಲ್ ಆಗ್ತಿತ್ತು. ಅವರು ಸಂಜೆ ಐದುವರೆ ಅಂದಿದ್ದಕ್ಕೆ ಆಯಿತು, ಮಧ್ಯಾಹ್ನದವರೆಗೂ ಕಾರ್ಯಕ್ರಮ ಮಾಡಿ ನಾನು ಮತ್ತೆ ಅಲ್ಲಿ ಐದುವರೆ ಒಳಗೆ ಅಲ್ಲಿ ಸೇರ್ಕೊಳ್ತೀನಿ ಅಂತಕ್ಕಂಥ ಕಾರಣದಿಂದ ಇದಕ್ಕೆ ಮುಂದೆ ಹಾಕೋದು ಬೇಡ, ಯಾಕಂದರೆ ಕಾಮಗಾರಿ ಬೇಗ ಚಾಲನೆ ಆಗಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದ್ದೀವಿ. ನಾಳೆ ಮತ್ತೆ ಮಧ್ಯಾಹ್ನದ ಮೇಲೆ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದೀನಿ. ಈಗ ಶಿವಕುಮಾರ್ ಅವ್ರು ಬೇರೆ ಯಾವುದೋ ವಿಚಾರ ಮಾತಾಡ್ಬೇಕು ಸುಧಾಕರ್, ನಾಳೆ ಒಂದು ಮೀಟಿಂಗ್ ಕರೀತಾ ಇದ್ದೀನಿ, ನಾಳೆ ಎಷ್ಟೊತ್ತಿಗೆ ಅಂತ ಹೇಳ್ತೀರಿ ಅಂದರು. ಅದೇನಾದರೂ ಫಿಕ್ಸ್ ಆದರೆ ನಾಳೆ ಅಂಬಾಜಿದುರ್ಗ ಹೋಬಳಿದು ಇದೆ, ಅದು ಏನಾದರೂ ಹೆಚ್ಚು ಕಮ್ಮಿ ಆಗೋ ಥರ ಇದೆ, ಗೊತ್ತಿಲ್ಲ. ಅಲ್ಲ, ಅದಕ್ಕೆ ಈ ರೀತಿ ನನಗೆ ಈ ರೀತಿ ಒತ್ತಡ ಇರ್ತದೆ. ಕ್ಷೇತ್ರದಲ್ಲಿ ಕಾಮಗಾರಿಗಳು ಶುರು ಮಾಡುವಂಥದ್ದಕ್ಕೂ ಒಂದೊಂದು ಸತಿ ಫಿಕ್ಸ್ ಆಗಿರೋದು ಕ್ಯಾನ್ಸಲ್ ಆಗೋ ಪರಿಸ್ಥಿತಿ ಆಗ್ತಾ ಇದೆ. ಅದರಿಂದ ನಾನು ಹೇಳುವಂಥದ್ದು, ನಾನಂತೂ ನಿಮಗೆ ಗೊತ್ತಿದೆ ಎಲ್ಲೆಲ್ಲಿ ಓಡಾಡ್ತಾ ಇರ್ತೀನಿ, ಎಲ್ಲೆಲ್ಲಿ. ನಿನ್ನೆ ನನಗೆ ಮೊನ್ನೆ ಹುಷಾರಿಲ್ದಿರ ಆಯಿತು, ಸ್ವಲ್ಪ ಹೊಟ್ಟೆ ಇದಾಯಿತು, ಹೆಚ್ಚು ಕಮ್ಮಿ ಆಯಿತು. ಆದರೂ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿ, ಕ್ಯಾಬಿನೆಟ್ ಅಟೆಂಡ್ ಮಾಡಿ, ಮತ್ತೆ ಸ್ವಲ್ಪ ಒಂದಷ್ಟು ರೆಸ್ಟ್ ತೊಗೊಂಡು ಸಾಯಂಕಾಲ ಆರು ಗಂಟೆಗೆ ಮತ್ತೆ ಆಫೀಸಲ್ಲಿ ಅಮೇರಿಕಾಯಿಂದ ಒಂದು ಬಂದಿತ್ತು, ಡೆಲಿಗೇಷನ್ ಬಂದಿತ್ತು, ಅವ್ರ ಜೊತೆ ಮಾತಾಡಿ ಮತ್ತು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಯಿತು ಮತ್ತೆ ಮನೆಗೆ ಹೋಗೋದು. ಈ ರೀತಿ ಎಷ್ಟೇ ನಮಗೆ ತೊಂದರೆ ಇದ್ರೂ ಕೂಡ ಇವತ್ತು ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿಭಾಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ತಾವು ನಿರ್ಭಯವಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ಹೇಳಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ, ಯಾಕಂದರೆ ಈಗ ಉದ್ಯೋಗ ಖಾತ್ರಿ ಮತ್ತೊಂದು ಇವೆಲ್ಲ ಕೆಲವರು ಸುಮ್ಮ ಸುಮ್ಮನೆ ಗೊಂದಲ ಮಾಡೋದು, ಇವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾವೆ. ಆದರೆ ಒಟ್ಟಾರೆಯಾಗಿ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಹಲವಾರು ವಿಚಾರಗಳು ಶೈಕ್ಷಣಿಕವಾಗಿರ್ಬೋದು, ಇವೆಲ್ಲವನ್ನ ನಾವು ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಎಲ್ಲರೂ ಇದು ಈ ರಸ್ತೆ ಆಗುವಂಥದ್ದಕ್ಕೆ ದಯವಿಟ್ಟು ತಾವು ಅವಕಾಶ ಮಾಡಿಕೊಡಿ, ಸಹಕರಿಸಿ. ಖಂಡಿತ ಇದರಿಂದ ನಿಮ್ಮ ಭೂಮಿಗಿನ್ನ ಹೆಚ್ಚು ಬೆಲೆ ಆಗುತ್ತೆ, ಹೆಚ್ಚು ಅದು ಎರಡು ಪಟ್ಟು ಮೂರು ಪಟ್ಟು ಬೆಲೆ ಆಗುತ್ತೆ. ಈ ರಸ್ತೆ ಯಾವತ್ತೇ ಆಗಲಿ ಒಂದು ತಿಳ್ಕೊಳ್ಳಿ, ಏನೇ ಆಗಲಿ ಎಲ್ಲಿಗೆ ಆಗಲಿ ರಸ್ತೆ ಒಂದಾದರೆ ನಿಮಗೆ ಎಲ್ಲ ರೀತಿ ಅನುಕೂಲ, ಅದರಿಂದ ಭೂಮಿಯ ಬೆಲೆ ಜಾಸ್ತಿ ಆಗ್ತಕ್ಕಂಥ ಅವಕಾಶಗಳು ಅವಕಾಶಗಳೆಲ್ಲ ಹಾಗೆ ಆಗುತ್ತೆ. ದಯವಿಟ್ಟು ಇದನ್ನು ಮನ್ಗಾಣಬೇಕು. ನೀವು ಈ ಕೆಲಸ ಆದಮೇಲೆ ನಿಮಗೆ ಯೋಚನೆ ಅರ್ಥ ಆಗುತ್ತೆ, ಇದು ಏನಪ್ಪ ಇದರಿಂದ ಯಾವ ರೀತಿ ಬದಲಾವಣೆ ಆಯಿತು ಅಂತಕ್ಕಂಥದ್ದು. ಎಲ್ಲರೂ ಸಹಕಾರ ಕೊಡ್ತೀರಿ ಅಂತಕ್ಕಂಥದ್ದನ್ನು ನನಗೆಲ್ಲ ನಮ್ಮ ಮುಖಂಡರೆಲ್ಲ ಹೇಳಿದ್ದಾರೆ. ಅದರಿಂದ ಮತ್ತೊಮ್ಮೆ ಇದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸ್ತೇನೆ. ದಯವಿಟ್ಟು ನಮ್ಮ ಪಕ್ಷ ಮತ್ತೊಂದು ಮತ್ತೊಂದು ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ತೀರ್ಮಾನಗಳಿಗೆ ನಾನು ಅಡ್ಡಿ ಬರಲ್ಲ. ಆದರೆ ಹತ್ತಾರು ಜನಕ್ಕೆ ಮಾತಾಡ್ತಾರೆ, ಸಾಯಂಕಾಲ ಮಾತಾಡ್ಕೊಂಡು ಮಾತಾಡ್ತೀನಿ. ನಾವು ಹತ್ತಾರು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳಿಗೆ ದಯವಿಟ್ಟು ತಾವು ಸಹಕರಿಸಿ. ಹತ್ತಾರು ಜನಕ್ಕೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನೇ ಮಾಡ್ತೀನಿ ವಿನ ತೊಂದರೆ ಕೊಡುವಂಥ ಕೆಲಸವನ್ನು ನಾನು ಖಂಡಿತ ಯಾರಿಗೂ ಮಾಡಲ್ಲ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತಾ, ತಾವೆಲ್ಲರೂ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವಿಲ್ಲಿ ನಮಗೆ ಸ್ವಾಗತವನ್ನು ಕೋರಿದ್ದೀರಾ. ಬೆಳಗ್ಗೆ ಬೇಗನೆ ಹೊರಟೆ ನಾನು, ಆದರೆ ಶಿಡ್ಲಘಟ್ಟದವರು ಅವರು ಇವರು ಬಂದು ಮುಖಂಡರೆಲ್ಲ ಬಂದಿದ್ದರು, ಅದಕ್ಕೆ ತಡ ಆಯಿತು. ದಯವಿಟ್ಟು ತಡವಾಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆಯನ್ನು ಕೋರ್ತಾ ಶಾಲಾ ಶಿಕ್ಷಣ ಸಚಿವರಿಗೆ ಕೊಟ್ಟಿದ್ದೀನಿ. ಯಾಕಂದರೆ ಇವರು ಒಂದು ನಿಮಿಷ ಇರಪ್ಪ ಆನಂದ್, ಈಗ ವಿವೇಕ ಕೊಠಡಿ ಅಂಥೇಳಿ ಹಿಂದಿನ ಸರ್ಕಾರ ಘೋಷಣೆ ಮಾಡಿ ಹೋಯ್ತು. ದುಡ್ಡು ಕೊಟ್ಟವ್ರು ಯಾರು? ನಮ್ಮ ಸರ್ಕಾರ. ಈಗ ನಮ್ಮ ಇಲಾಖೆ, ನಮ್ಮ ಶಾಲಾ ಶಿಕ್ಷಣ ಇಲಾಖೆ ದುಡ್ಡೆಲ್ಲ ಎರಡು ವರ್ಷದ್ದು ಪೂರ್ತಿ ವಿವೇಕ ಶಾಲೆ ಕೊಟ್ಟಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಬಿ ಒ ಇಂದ ಪಟ್ಟಿ ತರಿಸಿದ್ದೀನಿ. ಸುಮಾರು ಶಾಲೆಗಳದು ದುರಸ್ತಿ ಇರ್ಬೋದು, ಹೊಸ ಕೊಠಡಿ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಇವೆಲ್ಲ ಅವರಿಗೆ ಮನವಿ ಮಾಡಿದ್ದೀನಿ. ಸುಮಾರು ಹತ್ತು ಹದಿನೈದು ಹದಿನೈದು ಕೋಟಿ ರೂಪಾಯಿ ಕೇಳಿದ್ದೀನಿ. ಏನು ಸಾಧ್ಯವಾದಷ್ಟು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಮಾಡಿಕೊಡ್ತಾರೆ ಅಂತಕ್ಕಂಥದ್ದು. ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು ಮೂರು ಕೋಟಿ ಅರವತ್ತು ಲಕ್ಷ ನಾನು ಬರೀ ದೇವಸ್ಥಾನಗಳಿಗೆ ಯಾರ್ಯಾರು ಕೇಳಿದ್ದಾರೆ ಅವಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಭವನಕ್ಕೆ ಹೆಚ್ಚುವರಿಯಾಗಿ ನಾಲ್ಕು ಮುಕ್ಕಾಲು ಕೋಟಿ ಕೊಡ್ತಾ ಇದ್ದೀವಿ. ಈಗ ನೋಡಿದ್ರೆ ಯಾಕೋ ಮೊನ್ನೆ ನೋಡ್ಕೊಂಬಂದೆ, ಇನ್ನೂ ಸ್ವಲ್ಪ ಕೊಡಬೇಕಾಗತ್ತೆ, ಅದು ನಾನು ಬೇರೆ ರೀತಿಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ರೀತಿ ವಾಲ್ಮೀಕಿ ಭವನಕ್ಕೆ ಒಂದು ಕೋಟಿ ಹತ್ತು ಲಕ್ಷ ಹೆಚ್ಚುವರಿ ಕೊಡ್ತಾ ಇದ್ದೀನಿ. ಈಗಾಗಲೇ ನಾಲ್ಕು ಕೋಟಿ ಹೆಚ್ಚುವರಿ ಕೊಡಿಸೋದ್ರ ಜೊತೆಗೆ ಇನ್ನೂ ಒಂದು ಕೋಟಿ.
ಆಮೇಲೆ ತಾಲೂಕ್ ಪಂಚಾಯಿತಿಯಲ್ಲಿ ಅಲ್ಲಿಗೆ ಸ್ವಲ್ಪ ಅನುದಾನ ಕೊಡ್ತಾ ಇದ್ದೀವಿ. ಮತ್ತು ರಸ್ತೆಗಳಿಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಗರದ ರಸ್ತೆಗಳಿಗೆ ಸುಮಾರು ಹದಿನೆಂಟು ಕೋಟಿ ಕೊಡ್ತಾ ಇದ್ದೀನಿ, ಹದಿನೆಂಟುವರೆ ಕೋಟಿ. ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಸುಮಾರು ಹತ್ತೊಂಬತ್ತುವರೆ ಕೋಟಿ ಕೊಡ್ತಾ ಇದ್ದೀನಿ. ಈ ರೀತಿ ಹಲವಾರು ಕೆಲಸಗಳು, ಅದರಲ್ಲಿ ಒಂದು ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ ಗ್ರಾಮೀಣ ರಸ್ತೆಗಳು. ಅದರಿಂದ ಹೇಳ್ತಾ ಇದ್ದೀನಿ, ಬಹುಶಃ ಒಂದು ಈ ನನ್ನ ಅವಧಿ ಮುಗಿಯೋದ್ರೊಳಗೆ ಆದಷ್ಟು ಏನು ಒಂದು ರಸ್ತೆಗಳ ಸುಧಾರಣೆ ಮಾಡುವಂಥದ್ದಕ್ಕೆ ಪಣ ತೊಟ್ಕೊಂಡು ಮಾಡ್ತಾ ಇದ್ದೀವಿ. ಯಾರೂ ಬಹುಶಃ ನಾನು ಬೇಕಾದ್ರೆ ನಿಮ್ಮ ಮುಂದೆ ಎಲ್ಲ ಇಡ್ತೇನೆ, ಎಲ್ಲೆಲ್ಲಿ ಆಗಿದೆ ಅಂತ ಅವು ಎಲ್ಲವನ್ನ ನೀವು ತಾವು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು. ಅವ್ರು ಕೊಡಲಿ, ದಾಖಲೆ ಕೊಡಲಿ, ನಾನು ದಾಖಲೆ ಕೊಡ್ತೀನಿ. ನಮ್ಮ ಅವಧಿಯಲ್ಲಿ ಐದು ವರ್ಷದಲ್ಲಿ ಎಷ್ಟಾಗುತ್ತೆ, ಅವರು ಹತ್ತು ವರ್ಷ ಪಾಪ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರು, ಅವರು ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ದಾಖಲೆ ಸಮೇತ ಜನರ ಮುಂದೆ ಇಡೋಣ. ಬೇಕಾದ್ರೆ ಬಹಿರಂಗ ವೇದಿಕೆಯಲ್ಲಿ ಚರ್ಚೆ ಮಾಡೋಣ. ಸುರ ಚುನಾವಣೆ ಸಂದರ್ಭದಲ್ಲಿ ಅವರ ಪಟ್ಟಿಯನ್ನು ಕೊಡಲಿ, ನಾನು ಚಿತ್ರಗಳು ಭಾವಚಿತ್ರಗಳ ಸಮೇತ ತೋರಿಸ್ತೀನಿ, ಏನೇನು ಯಾವ ರೀತಿ ಇತ್ತು, ಯಾವ ರೀತಿ ಆಗಿದೆ ಇವತ್ತು ನಾವು ಮಾಡಿರೋದು ಅಂಥದ್ದು. ಅವರು ಬಹುಶಃ ಸೀಕಲ್ ರಸ್ತೆನೇ ಇವತ್ತು ನಿಮ್ಗೆ ಕಾಣ್ತಾ ಇದೆ. ಯಾವುದು ದೊಡ್ಡಬೊಮ್ಮನಹಳ್ಳಿಯಿಂದ ಉಂಡಪ್ಪ ಉಂಡಿಸ್ಕೊಂಡು ಮನಿಬ್ರು ಸಾಯಂಕಾಲ ಕುಸೋನಿ ಅದು ದೊಡ್ಡಬೊಮ್ಮನಹಳ್ಳಿಯಿಂದ ರಸ್ತೆ. ಇಲ್ಲಿ ದೊಡ್ಡಬೊಮ್ಮನಹಳ್ಳಿಯವರು ಇದ್ದಾರೆ. ಅವ್ರು ಹೇಳಿದ್ರು ನನಗೆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಇವತ್ತಲ್ಲಿ ಚರಂಡಿ ಅಲ್ಲಿ ನೀರು ನಿಲ್ತಾ ಇತ್ತು ಅಂತ ಹೇಳಿದ್ರು. ಚರಂಡಿ ಎಲ್ಲ ಮಾಡಿಸಿ ಇವತ್ತು ಕಾಂಕ್ರೀಟ್ ಡ್ರೈನ್ ಮಾಡಿಸಿ ಸ್ಲ್ಯಾಬ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಇವತ್ತು ಈ ರೀತಿ ನಾವು ಒಂದೊಂದು ಒಂದೊಂದು ನಾವು ಮಾಡುವಂಥದ್ದು ಮಾಡ್ತಾ ಇದೀವಿ. ಇನ್ನು ಬಹುಶಃ ಈ ನೆಕ್ಸ್ಟ್ ಸ್ಟೇಜಲ್ಲಿ ಆ ರೋಡ್ ಮತ್ತೆ ಹೊಸದಾಗಿ ಮಾಡಿಸ್ಬೇಕಾಗತ್ತೆ. ಈಗ ಆಲ್ರೆಡಿ ಎಲ್ಲ ಬಿದ್ದೋಗಿದೆ. ಯಾಕಂದ್ರೆ ಈ ಭಾಗದ ದೊಡ್ಡ ನಾಯಕರೇ ಮಾಡಿಸಿರೋದು ಕೆಲಸ, ನಿಮ್ಗೆ ಗೊತ್ತಿದೆ.
ಅದರಲ್ಲಿ ಕಮಿಷನ್ ಜಾಸ್ತಿ ಹೋಗಿದೆ ಸರ್.
ಅಲ್ಲಲ್ಲ, ಅದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಈಗ ಈಗ ಏನಾಗಿದೆ ಆ ರಸ್ತೆ ಪರಿಸ್ಥಿತಿ ಅನ್ನೋದು ಗೊತ್ತಿಲ್ಲ. ಈಗ ನಾವು ಮೊನ್ನೆ ಒಂದು ರೋಡ್ ಉಣ್ಣಿ ಇರ್ಲಿ ಬಿಡಿ, ಹೇರ್ಲಿ ರೆಡ್ಡಿ ಅವ್ರು ಮಾಡಿದ್ದಾರೆ ನೋಡ್ರಿ, ಏನಪ್ಪ ಶಿವಣ್ಣ ಹಾ ಹೆಂಗಿದೆ ನೋಡ್ರಿ. ಅದರಿಂದ ಆ ಪನಿಷ್ಠವನಹಳ್ಳಿಯಿಂದ ದೊಡ್ಡಬೊಮ್ಮನಹಳ್ಳಿ ಅವ್ರ ಅವಧಿಯಲ್ಲೇ ನಮ್ಮ ಸತ್ಯನ ಮಾಡಿದ್ರು. ಪಾಪ ಸತ್ಯ ನಿನ್ಗೆ ಭಾಳ ದೊಡ್ಡದಾಗಿ ಟ್ಯಾಕ್ಸು ಹಾಕಿದ್ರು. ಸತ್ಯನ ಹತ್ರ ಟ್ಯಾಕ್ಸು ಕಿತ್ಕೊಂಡ್ಬಿಟ್ರು, ಸಪ್ರೇಟ್ ಟ್ಯಾಕ್ಸು. ಈಗ ಮೊದಲು ಒಂದೊಂದು ರಸ್ತೆ ಏನು ಹಾಳಾಗಿದೆ ಅದನ್ನು ಫಸ್ಟ್ ಸರ್ ಮಾಡೋಣ. ಅದರಿಂದ ಇವತ್ತು ತಾವೆಲ್ಲರೂ ಬಂದು ನಮಗೆ ಹಲವಾರು ವಿಚಾರಗಳನ್ನು ಕೆಲವರು ಹೇಳಿದ್ದೀರಾ. ಇವತ್ತಿಷ್ಟು ತಾವು ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ಕೋರ್ತಾ, ಗುತ್ತಿಗೆದಾರರಿಗೂ ಅಷ್ಟೇ ದಯವಿಟ್ಟು ಗುಣಮಟ್ಟದ ಕೆಲಸ ಆಗಬೇಕು, ನಮಗೆ ಹೆಸರು ಉಳಿಯೋ ರೀತಿಯಲ್ಲಿ ತಾವು ಯಾವುದೇ ರೀತಿ ರಾಜಿ ಆಗದ ರೀತಿಯಲ್ಲಿ ತಾವು ಕೆಲಸ ಮಾಡಬೇಕು ಅಂತ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.